ಹಾಯ್ ಎಲ್ಲರೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Prasad Karmar YouTube ಚಾನಲ್, ನಾನು ಪ್ರಸಾದ್. ಫ್ರೆಂಡ್ಸ್, ಇವತ್ತೊಂದು ವಿಡಿಯೋದಲ್ಲಿ ನಾವು ನೋಡುವಂತದ್ದು ಹೊಸ ಒಂದು ಅಪ್ಲಿಕೇಶನ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೇವೆ. ಓಕೆ, ಒಂಥರ ಫನ್ನಿ ಆಗಿರುವಂತಹ ವಿಡಿಯೋಗಳನ್ನ ಯಾವ ರೀತಿಯಲ್ಲಿ ಕ್ರಿಯೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಉದಾಹರಣೆಗೆ ಹೇಳ್ಬೇಕಂದ್ರೆ, ಈಗ ನಿಮ್ಮ ಹತ್ರ ಒಂದು ಫೋಟೋ ಇರ್ಬೋದು, ನಿಮ್ಮದೇ ಫೋಟೋ ಅಥವಾ ಯಾರದೇ ಒಂದು ಫೋಟೋ ಇದ್ರು ಕೂಡ ಆ ಒಂದು ಫೋಟೋಗೆ ನಾವು ಯಾವ ರೀತಿಯಲ್ಲಿ ಯಾವ್ದಾದ್ರು ಬಾಡಿನ ಸೆಟ್ ಮಾಡೋದು, ಅಂದ್ರೆ ಫೋಟೋವನ್ನ ವಿಡಿಯೋವನ್ನಾಗಿ ಯಾವ ರೀತಿಯಲ್ಲಿ ಕನ್ವರ್ಟ್ ಮಾಡೋದು, ಒಂದು ಫನ್ನಿ ವಿಡಿಯೋ ತರ ಯಾವ ರೀತಿ ಮಾಡೋದು. ಈಗ ನಿಮ್ಮೊಂದು ಫೋಟೋ ಇತ್ತು ಅಂತಂದ್ರೆ ಒಂದು ಫೋಟೋ ನಿಮ್ಮೊಂದು ಫೇಸ್ ಇರುತ್ತೆ, ಒಂದು ಫೇಸ್ಗೆ ತಕ್ಕಂಗೆ ಡ್ಯಾನ್ಸ್ ಮಾಡೋ ರೀತಿಯಲ್ಲಿ ಆನಿಮೇಟೆಡ್ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ A I video creating ಓಕೆನಾ. ಸೊ ಈಗ ನಾನು ನಿಮಗೆ ಫಾರ್ ಎಕ್ಸಾಂಪಲ್ ಆಗಿ ನಾನು ನಿಮಗೆ ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀನಿ. ಸೊ ಆ ರೀತಿಯಲ್ಲಿ ಕೂಡ ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ ವಿಡಿಯೋ ನೋಡಿ.
On his like my swag and they call me me. Swag and they call me me. Check on his like my swag and they call me.
So ನೋಡ್ತಲ್ಲ friends, ಯಾವ ರೀತಿಯಲ್ಲಿ ನಾವು ವಿಡಿಯೋವನ್ನೆಲ್ಲ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ. ಸೊ ಇದೇ ರೀತಿ ತರ ಇದಕ್ಕಿಂತ ಹೆಚ್ಚಿನದು ಕೂಡ ನೀವು ಯಾವ ರೀತಿ ಬೇಕಿದ್ದು ಆ ರೀತಿಯಲ್ಲೇ ಎಡಿಟಿಂಗ್ ಮಾಡ್ಬೋದಾಗಿದೆ. ಓಕೆ, ಸೂಪರ್ ಆಗಿರುತ್ತೆ ಅಪ್ಲಿಕೇಶನ್, ಒಂಥರ ಫನ್ನಿ ಆಗಿರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಇದನ್ನು ಯಾವ ಇದು ಯಾವ ಒಂದು ಅಪ್ಲಿಕೇಶನ್, ಇದು ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೋತೀರಾ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾ ಇದ್ರೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡುವ.
ಓಕೆ ಫ್ರೆಂಡ್ಸ್, ನೀವೀಗ ನೋಡ್ಬೋದು, ನಾನು ಇವಾಗ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ತೀನಿ, ಡ್ರೀಮ್ ಫೇಸ್. ಓಕೆ, ನೀವು ನೋಡ್ಬೋದು ಡ್ರೀಮ್ ಫೇಸ್ ಅಂತ ಕೊಟ್ಟಿದ್ದಾರೆ. ಈ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡ್ತೇನೆ. ಅಪ್ಲಿಕೇಶನ್ ಓಪನ್ ಮಾಡಬೇಕಾದ್ರೆ ಏನಾದರೂ ಪರ್ಮಿಷನ್ ಕೇಳಿದ್ರೆ ಪರ್ಮಿಷನ್ಗೆ ನೀವು ಎಲ್ಲೋ ಕ್ಲಿಕ್ ಮಾಡಿ, ಆಯಿತಾ. ಸೊ ಅಪ್ಲಿಕೇಶನ್ ಓಪನ್ ಮಾಡಿದ ನಂತರ ನಂತರ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ನಮಗೆ ನೋಡ ನೋಡೋದಕ್ಕೆ ಸಿಗುತ್ತೆ. ಸೊ ನೋಡ್ಬೋದು, ಇಲ್ಲಿ ನಮಗೆ ಬೇರೆ ಬೇರೆ ಟೈಪ್ನಲ್ಲಿ ನಮಗೆ ಎ ಐ ಮುಖಾಂತರ ಆಲ್ರೆಡಿ ಕ್ರಿಯೇಟ್ ಮಾಡಿರುವಂತಹ ವಿಡಿಯೋಗಳನ್ನೆಲ್ಲ ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ನೋಡ್ ನೋಡ್ತಾರಲ್ಲ, ಇಲ್ಲಿ ಆ್ಯನಿಮೇಟೆಡ್ ಆಗ್ತಿದೆ, ಪ್ರತಿಯೊಂದು ಇಮೇಜ್ಗಳು ಕೂಡ ಆ್ಯನಿಮೇಟ್ ಆಗ್ತಿದೆ. ಸೊ ಇಲ್ಲಿ ನೋಡ್ಬೋದು ಫೋಟೋ ಟಾಲ್ಕ್ ಆ್ಯಂಡ್ ಸಿಂಗಿಂಗ್ ಅಂತ, ಓಕೆನಾ. ಈಗ ನಿಮ್ಮ ಹತ್ರ ಒಂದು ಫೋಟೋ ಇದ್ರೆ ಅಂತ ಫೋಟೋ ಮಾತನಾಡುವ ರೀತಿಯಲ್ಲಿ ಅಥವಾ ಹಾಡನ್ನು ಹಾಡುವ ರೀತಿಯಲ್ಲಿ ಕೂಡ ಮಾಡ್ಬೋದಾಗಿದೆ. ಅದೇ ರೀತಿ ವಿಡಿಯೋ ಟಾಕಿಂಗ್ ಮಾಡ್ಬೋದು, ನ್ಯೂಸ್ ಓದುವ ರೀತಿಯಲ್ಲಿ ಕೂಡ ನೀವು ಮಾಡ್ಬೋದು. ಓಕೆ, ಇದೇ ರೀತಿಯಲ್ಲಿ ಫಿಲ್ಟರ್ಸ್ಗಳೆಲ್ಲ ಸಿಗುವಂಥ ಒಂದು ಆಪ್ಷನ್ಸ್ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಟೆಂಪ್ಲೇಟ್ಸ್ ಎಲ್ಲ ಇಲ್ಲಿ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಸಿಂಗ್ ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಈ ರೀತಿಯಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಅದೊಂದು ಕ್ಯಾಟಗರಿ ವೈಸ್. ಸೊ ಅಂಥದ್ದೆಲ್ಲ ನೀವು ನೋಡ್ಕೊಳ್ಬೋದಾಗಿದೆ ಗೈಸ್. ಓಕೆ, ನಂತರ ನೀವು ಇಲ್ಲಿ ನೋಡ್ಬೋದು ಪ್ರತಿಯೊಂದು ಫೋಟೋ ಕೂಡ ಯಾವ ರೀತಿ ಆ್ಯನಿಮೇಟೆಡ್ ಆಗ್ತದೆ ನೀವು ಇಲ್ಲಿ ನೋಡ್ ನೋಡ್ತಾ ಇರ್ಬೋದು. ಓಕೆ, ಸೊ ನೋಡಿ ಈ ರೀತಿ ಎಲ್ಲ ಬರ್ತಾ ಇದೆ. ನೋಡಿ ಇಲ್ಲಿ ಡ್ಯಾನ್ಸ್ ಮಾಡೋ ರೀತಿಯಲ್ಲಿ ಕೂಡ ಬರ್ತಾ ಇದೆ. ಓಕೆ, ಸೊ ಇಂಥದ್ದೆಲ್ಲ ನೀವು ಚೂಸ್ ಮಾಡ್ಬೋದಾಗಿದೆ. ಓಕೆ, ನೋಡ್ತಾ ಇರ್ಬೋದು ಬೇರೆ ಬೇರೆ ಟೈಪಲ್ಲಿ ನಮಗೆ ಇಲ್ಲಿ ಬರ್ತಾ ಇದೆ ನೋಡಿ. ಸೊ ಇಂಥದ್ದೆಲ್ಲ ನೀವು ಮಾಡ್ಬೋದಾಗಿದೆ ಫ್ರೆಂಡ್ಸ್. ಓಕೆ, ಸೊ ಸೊ ಇಂಥದ್ದೆಲ್ಲ ಮಾಡಬೇಕಾದ್ರೆ ನೀವು ಏನು ಮಾಡಬೇಕು ಅಂತ ಫಸ್ಟ್ ಇಲ್ಲಿ ನಮಗೆ ಸೆಲೆಕ್ಟ್ ಮಾಡಬೇಕು ನೀವು. ಓಕೆ, ಸೊ ಇದನ್ನು ಸೆಲೆಕ್ಟ್ ಮಾಡಿದ ನಂತರ ಓಕೆ, ನಾನು ಇವಾಗ ಆಡಿಯೋವನ್ನು ಮ್ಯೂಟ್ ಮಾಡ್ಕೊಳ್ತೀನಿ, ಯಾಕಂದರೆ ಕಾಪಿರೈಟ್ ಇಶ್ಯೂ ಬರುತ್ತೆ, ಅದಕ್ಕೋಸ್ಕರ ಆಡಿಯೋನ ಸಾರಿ ಮ್ಯೂಟ್ ಮಾಡಿದ ನಂತರ ಸೊ ಇಲ್ಲಿ ಕೆಳಗಡೆ ನಮಗೆ ಪ್ಲಸ್ ಅಂತ ಕೊಟ್ಟಿದ್ದಾರೆ, ಪ್ಲಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗ್ತದೆ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ ನಮ್ಮದು ಗ್ಯಾಲರಿಲಿ ಓಪನ್ ಆಗಿ ಬಂದಿದೆ. ಓಕೆ, ಸೊ ಇಲ್ಲಿ ನಮ್ಮದು ಗ್ಯಾಲರಿಯಿಂದ ಯಾವುದಾದ್ರು ಫೋಟೋವನ್ನು ಇಲ್ಲಿ ಸೆಲೆಕ್ಟ್ ಮಾಡಿ ಕೊಡಬೇಕಾಗುತ್ತೆ. ಈಗ ನಾನು ವಿಜಯ್ ಅವರೊಂದು ಫೋಟೋ ನಾನು ಫಾರ್ ಎಕ್ಸಾಂಪಲ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ತೇನೆ, ವಿಜಯ್ ಅವರದ್ದು. ಓಕೆ, ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನಮಗೆ ಕೆಳಗಡೆ ಇಂಪೋರ್ಟ್ ಅಂತ ಕೇಳ್ತಾ ಇದೆ. ಓಕೆ, ನೋಡಿ ಇಲ್ಲಿ ಇಂಪೋರ್ಟ್ ಅಂತ ಕೊಟ್ಟಿದ್ದಾರೆ, ಅದು ಇಂಪೋರ್ಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಆ್ಯನಿಮೇಟ್ ಅಂತ ನಮಗೆ ಕೊಟ್ಟಿದ್ದಾರೆ ಗೈಸ್. ಓಕೆ, ನೋಡ್ಬೋದು ಫೋಟೋ ನಮಗೆ ಬಂದಿದೆ. ಇನ್ನು ಬೇರೆ ಫೋಟೋ ಬೇರೆ ಬೇರೆ ಫೋಟೋವನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದಾಗಿದೆ. ಸೊ ಇಲ್ಲಿ ಎಷ್ಟು ಜನ ಇದೆ ಸ್ವಂತ ಎಲ್ಲ ಬರತ್ ಬರುತ್ತೆ ಇಲ್ಲಿ ಫೋಟೋಸ್ಗಳು. ಸೊ ನಂತರ ಇಲ್ಲಿ ಈಗ ನಾನು ಕ್ರಿಯೇಟ್ ಆ್ಯನಿಮೇಟ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ನಂತರ ನೀವು ನೋಡ್ಬೋದು ಅಲ್ಲಿ ನೋಡಿ ಟ್ವೆಂಟಿ ಏಯ್ಟ್ ಪರ್ಸೆಂಟ್, ಇದು ಹಂಡ್ರೆಡ್ ಪರ್ಸೆಂಟ್ ಆಗಬೇಕು. ಸ್ವಲ್ಪ ಹೊತ್ತು ನೀವು ವೆಯ್ಟ್ ಮಾಡಿದ್ರೆ ಸಾಕು ಗೈಸ್. ಓಕೆ, ನೋಡಿ ತುಂಬ ತುಂಬ ಸ್ಪೀಡ್ ಆಗಿದೆ, ಅಷ್ಟೊಂದು ಜಾಸ್ತಿ ಏನು ಲೇಟ್ ಆಗೋದಿಲ್ಲ ಇದರಲ್ಲಿ. ಓಕೆ, ನೋಡ್ಬೋದು ಸ್ಪೀಡಾಗಿ ವರ್ಕ್ ನೋಡಿ, ತುಂಬ ತುಂಬ ಸ್ಪೀಡ್ ಹೋಯ್ತು ನೋಡಿ. ಓಕೆ, ಸೊ ಇದು ಸ್ವಲ್ಪ ಕಂಪ್ಲೀಟ್ ಆಗುವವರೆಗೆ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಓಕೆ, ಇದು ಕಂಪ್ಲೀಟ್ ನೋಡಿ ತುಂಬ ತುಂಬ ಸ್ಪೀಡ್ ಆಗ್ತಾ ಉಂಟು ನೋಡಿ. ಓಕೆ, ಇವಾಗ ಇದು ಕಂಪ್ಲೀಟ್ ಆಗಿದೆ ಗೈಸ್. ಓಕೆ, ನೋಡಿ ಕಂಪ್ಲೀಟ್ ಆದ ನಂತರ ಜಸ್ಟ್ ನೋಡಿ ಪ್ಲೇ ಮಾಡಿಸ್ತೇನೆ. ಓಕೆ, ನೋಡ್ಬೋದು. ಓಕೆ ಗೈಸ್, ನೋಡ್ಬೋದು ಇಲ್ಲಿ ವಿಜಯ್ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಗೈಸ್. ಓಕೆ, ನೋಡ್ತಾ ಇರ್ಬೋದು ನಂತರ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಈ ರೀತಿಯಲ್ಲಿ ಯಾವುದೇ ಒಂದು ಇಮೇಜ್ ಇತ್ತು ಅಂತಾದ್ರೂ ಕೂಡ ಒಂದು ಇಮೇಜ್ ಇಮೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಫೇಸ್ ಮಾತ್ರ ನಾವು ಈ ರೀತಿಯಲ್ಲಿ ಆ್ಯಡ್ ಮಾಡ್ಬೋದಾಗಿದೆ ಗೈಸ್. ಓಕೆ, ನೋಡ್ತಾರಲ್ಲ ತುಂಬ ತುಂಬ ಚೆನ್ನಾಗಿ ಬರ್ತಾ ಇದೆ. ಓಕೆ, ಸೊ ಈ ರೀತಿಯಲ್ಲಿ ಮಾಡ್ಬೋದು. ನಂತರ ಇದನ್ನು ಸೇವ್ ಮಾಡಬೇಕಾದ್ರೆ ಇಲ್ಲಿ ಸೇವಿಂಗ್ ಆಪ್ಷನ್ ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ನಂತರ ಇಲ್ಲಿ ಬೇಕಿದ್ರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ನೀವು ವಾಟ್ಸಪ್ ಅಲ್ಲಿ ಇಲ್ಲಿ ಅಂತ ಶೇರ್ ಮಾಡ್ಬೋದಾಗಿದೆ. ಶೇರಿಂಗ್ ಆಪ್ಷನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಸೊ ಈ ರೀತಿ ಮಾಡ್ಬೋದು. ನಂತರ ಇಲ್ಲಿ ನೋಡಿ ಇಲ್ಲಿ ಮಗು ಇಲ್ಲಿ ಡ್ಯಾನ್ಸ್ ಮಾಡ್ತಾ ಉಂಟು, ಅದೇ ರೀತಿ ಮಾಡ್ಬೋದು. ಇಲ್ಲಿ ನೋಡಿ ಈ ರೀತಿ ಎಲ್ಲ ಮಾಡ್ಬೋದಾಗಿದೆ. ಓಕೆ, ಸೊ ಇಂಥದ್ದೆಲ್ಲ ನೀವು ಮಾಡ್ಬೋದಾಗಿದೆ ನೋಡಿ. ಈ ರೀತಿ ಎಲ್ಲ ಕೂಡ ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ಓಕೆ, ನಾನಿವಾಗ ಇಲ್ಲಿ ಮೋಹನ್ ಲಾಲ್ ಇವರೊಂದು ಫೋಟೋವನ್ನು ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೇನೆ ಗೈಸ್. ಓಕೆ, ನಂತರ ಇಂಪೋರ್ಟ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಓಕೆ, ನಂತರ ಆ್ಯನಿಮೇಟೆಡ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ, ನೋಡ್ಬೋದು. ಓಕೆ, ಸೊ ಇದು ಕೂಡ ಇವಾಗ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗ್ತಾ ಬಂದಿದೆ ಗೈಸ್. ಓಕೆ, ಸೊ ಇದು ಸ್ಪೀಡೆಲ್ಲ ಇರುವಂಥದ್ದು ನೀವು ಒಂದು ನೆಟ್ವರ್ಕ್ ಅನುಸರಿಸಿ ಆಗಿರ್ತದೆ ಗೈಸ್. ಓಕೆ, ನಿಮ್ಮೊಂದು ಇಂಟರ್ನೆಟ್ನ ಸ್ಪೀಡ್ ಎಷ್ಟೆಲ್ಲ ಇರ್ತದೆ ಆ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮೋಹನ್ ಲಾಲ್ ನೋಡಿ ಏನೋ ಹೇಳ್ತಾ ಇದ್ದಾರೆ ನೋಡಿ ಅಲ್ಲ, ತುಂಬ ತುಂಬ ಚೆನ್ನಾಗಿದೆ ಗೈಸ್. ಓಕೆ, ಸೊ ಈ ರೀತಿ ನೀವು ಮಾಡ್ಬೋದು. ನೋಡಿ ಇಲ್ಲಿ ಸೇವಿಂಗ್ ಆಪ್ಷನ್ ಇದೆ ಕೆಳಗಡೆ, ಈ ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಗ್ಯಾಲರಿಗೆ ಒಂದು ವಿಡಿಯೋ ಎ ಐ ವಿಡಿಯೋ ನಿಮಗೆ ನಿಮ್ಮದು ಗ್ಯಾಲರಿಗೆ ಬಂದು ಸೇವ್ ಆಗಿಬಿಡುತ್ತೆ. ಓಕೆ, ಸೊ ಈ ರೀತಿ ನೀವು ಏನು ಮಾಡ್ಬೋದು, ಈ ರೀತಿಯ ಒಂದು ವೀಡಿಯೋಸ್ಗಳನ್ನು ಫನ್ನಿ ಆಗಿರೋ ವೀಡಿಯೋಸ್ಗಳನ್ನು ನೀವು ಕ್ರಿಯೇಟ್ ಮಾಡ್ಬೋದು ಅಂತಲೇ ಹೇಳ್ಬೋದು ಗೈಸ್. ಓಕೆ.
ಸೊ ಗೈಸ್, ನೋಡಿದ್ರಲ್ಲ ನಾವು ಯಾವ ರೀತಿಯಲ್ಲಿ ಎ ಐ ಮುಖಾಂತರ ನಾವು ವಿಡಿಯೋಸ್ಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಓಕೆ, ಸೊ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಅದೇ ರೀತಿ ಒಂದು ವಿಡಿಯೋನ ನಿಮ್ಮೊಂದು ಸ್ನೇಹಿತರ ಜೊತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದು ಕೂಡ ಮರಿಬೇಡಿ. ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಕೂಡ ಬಾಯ್.
Audio Jungle.